Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಬ್ರು ಜಗಳ ಮಾಡ್ಕೊಂಡು, ಆಯ್ತಮ್ಮ ನೀನ್ ಹೇಳ್ದಂಗೆ ಆಗ್ಲಿ, ಲೈಟು ಆನೇ ಇರುತ್ತೆ, ಫ್ಯಾನು ಆಫ್ ಇರುತ್ತೆ, ಮಲ್ಕೊ ಅಂತೇಳಿ ಇಬ್ರು ಮಲ್ಕೊಂತಾರೆ. ಈ ಕಡೆ ದೇವ್ಯಾನಿ ಮತ್ತೆ ಅಂಜನಾ ಇಬ್ರಿಗೂನು ಭೂಮಿ ಮೇಲೆ ಡೌಟ್ ಬಂದು ಈಗ ಅವರು ಹೇಗ್ ಮಲ್ಗಿದ್ದಾರೆ ಏನು ಅನ್ನೋದನ್ನ ಕಂಡಿಡಿಯೋಣ, ಅವ್ರ ಗಂಡ ಹೆಂಡತಿ ಅಲ್ಲ ಅನ್ನೋದನ್ನ ಪ್ರೂವ್ ಮಾಡೋಣ ಅಂತೇಳಿ ಅಜಿತ್ ಭೂಮಿ ರೂಮ್ ಹತ್ರ ಬಂದು ಡೋರ್ ನಾಕ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಯಾರೋ ಡೋರ್ ತಟ್ತಾ ಇದಾರೆ ಅಂತೇಳಿ ಭೂಮಿಗೆ ಎಚ್ಚರಾಗಿ ಡೋರ್ ತೆಗಿಯಕ್ಕೆ ಅಂತ ಹೋಗ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅದನ್ನ ಅಜಿತ್ ನೋಡಿ, ಮೆಂಟ್ಲು ಏನ್ ಮಾಡ್ತಾ ಇದೀಯ ನೀನು ಅಂತ ಅಜಿತ್ ಕೇಳ್ತಾನೆ. ಡೋರ್ ಓಪನ್ ಮಾಡ್ತಾ ಇದೀನಿ, ಯಾರೋ ಡೋರ್ ತಟ್ತಾ ಇದಾರೆ ಅಂತ ಭೂಮಿ ಹೇಳ್ತಾಳೆ. ಅಜಿತ್ ಹೋಗಿ ಭೂಮಿನ ಈ ಕಡೆ ಕರ್ಕೊಂಡ್ ಬರ್ತಾನೆ. ಯಾಕ್ ಸಾಹೇಬ್ರೆ ಏನಾಯ್ತು ಅಂತ ಭೂಮಿ ಕೇಳ್ತಾಳೆ. ಏಯ್ ಮೆಂಟಲ್, ನಾವು ರಾತ್ರಿ ಎಲ್ಲ ಮಾಡಿದ ಸರ್ಕಸ್ ಇವಾಗ ಹೋಗಿ ಬಾಗ್ಲು ತೆಗೆದ್ರೆ ವೇಸ್ಟ್ ಆಗ್ಬಿಡುತ್ತೆ ಅಂತ ಅಜಿತ್ ಹೇಳ್ತಾನೆ. ಹೌದಾ, ಮತ್ತೆ ಇವಾಗ ಏನ್ ಮಾಡೋದು ಅಂತ ಭೂಮಿ ಕೇಳ್ತಾಳೆ. ಈಗ ನೀನು ಒಂದ್ ಐದ್ ನಿಮಿಷ ಬಾಯಿ ಮುಚ್ಕೊಂಡಿದ್ರೆ ಅಷ್ಟೇ ಸಾಕು, ನಾನೇ ಎಲ್ಲ ಮಾಡ್ತೀನಿ, ನಿನಗೂ ಒಳ್ಳೇದು ನನ್ಗೂ ಒಳ್ಳೇದು, ಇನ್ ಮಿಕ್ಕದೆಲ್ಲ ನಾನ್ ಮಾಡ್ತೀನಿ ಅಂತೇಳಿ ಅಜಿತ್ ಚಾಪೆ ಎಲ್ಲ ಮಡ್ಚಿ ಮಂಚದ ಕೆಳಗಡೆ ಹಾಕಿ ಬೆಡ್ಶೀಟ್ ಎಲ್ಲ ಮಂಚದ ಮೇಲೆ ಹಾಕಿ ಬೆಡ್ ಮೇಲಿರೋ ಹೂವೆಲ್ಲ ಚಲಾಪಿಲಿ ಮಾಡಿ ಈಗ ಹೋಗಿ ಡೋರ್ ತೆಗಿ ಅಂತ ಹೇಳ್ತಾನೆ. ಡೋರ್ ತೆಗ್ದಿದ್ದೆ ದೇವ್ಯಾನಿ ಮತ್ತೆ ಅಂಜನಾ ಇರ್ತಾರೆ. ರೂಮ್ ಎಲ್ಲ ನೋಡಿ ಏನು ಸಿಕ್ಲಿಲ್ವಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಅದಾದ್ಮೇಲೆ ಅಜಿತ್ ರೆಡಿಯಾಗಿ ಸ್ಟೇಷನ್ ಹೋಗಕ್ಕೆ ಅಂತ ಸತ್ಯನ್ ಕರ್ಕೊಂಡ್ ಬಂದು ಬುಲೆಟ್ ಮೇಲೆ ಕುಂತ್ಕೊಂಡು ಸ್ಟಾರ್ಟ್ ಮಾಡ್ತಾ ಇರ್ತಾನೆ. ಅಷ್ಟ ಶ್ರವಣ್ ಬಂದು ಬೈಕ್ ಎತ್ಕೊಂತಾನೆ. ಬೈಕ್ ನಿನಗ್ ಕೊಡ್ಸಿದ್ದೆ ನಾನು, ಅದ್ರಲ್ಲಿ ಓಡಾಡೋ ಯೋಗ್ಯತೆ ನಿನ್ಗಿಲ್ಲ ಅಂತ ಶ್ರವಣ್ ಹೇಳ್ತಾರೆ. ಯಾಕ್ ಮಾವ ಈ ತರ ಹೇಳ್ತಾ ಇದ್ದೀರಾ, ನಾನೇನ್ ಮಾಡ್ದೆ ಅಂತ ಅಜಿತ್ ಕೇಳ್ತಾನೆ. ಈ ಬೈಕ್ ನಲ್ಲಿ ಕುಂತ್ಕೋಬೇಕಾಗಿದ್ದು ನನ್ ಮಗಳು, ಜಾಗದಲ್ಲಿ ಇನ್ಯಾರೋ ಕುಂತ್ಕೊಳ್ಳೋದನ್ನ ನಾನ್ ಸಹಿಸೋದಿಲ್ಲ, ಇನ್ಮೇಲೆ ಇದಕ್ಕೂ ನಿನ್ಗೂ ಯಾವ ಸಂಬಂಧನೂ ಇಲ್ಲ, ಇದನ್ನ ನಾನೇನು ಮುಟ್ಬೇಡ ಅಂತ ಶ್ರವಣ್ ಹೇಳ್ತಾನೆ. ಅದನ್ ಕೇಳಿ ಅಜಿತ್ಗೆ ತುಂಬಾನೇ ಬೇಜಾರಾಗುತ್ತೆ. ಭೂಮಿ ನನ್ನಿಂದಾನೇ ಇಷ್ಟೆಲ್ಲ ಆಗ್ತಿದೆ ಅಂತ ಹೇಳಿ ತುಂಬಾನೇ ಬೇಜಾರ್ ಮಾಡ್ಕೊಂತಾ ಇರ್ತಾಳೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.